ಈ ಒಂದು ಕಾರ್ಯಕ್ರಮದಕ್ಕೆ ಆಗಮಿಸಿ ತಮ್ಮ ಉಪಸ್ಥಿತಿಯನ್ನು ನೀಡಿದಂತಹ ಹಿರಿಯರಲ್ಲಿ ಮತ್ತು ಈ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಜಿಜ್ಞಾಸುಗಳಲ್ಲಿ ತಮ್ಮೆಲ್ಲರಲ್ಲಿಯೂ ಭಕ್ತಿಯ ಶರಣ ಶರಣಾರ್ಥಿಗಳು. ಮಂತ್ರ ಇವತ್ತಿನ ವಿಷಯ ಅಷ್ಟಾವರಣದಲ್ಲಿ ಮಂತ್ರ. ಮಂತ್ರ ಹೇಗಿದೆ, ಮಂತ್ರ ಎಂದರೇನು? ಇಲ್ಲಿ ಗಣದಾಸಿ ವೀರಣ್ಣ ಅಂತೇಳಿ ಒಬ್ಬ ಶರಣ ಮಂತ್ರದ ಬಗ್ಗೆ ಮಾತಾಡ್ತಾನೆ. ಓಂಕಾರನಾದವು ಪಿಂಡ ಬ್ರಹ್ಮಾಂಡ ತುಂಬಿಕೊಂಡಿಪ್ಪುದು. ಇದೆಲ್ಲ ಕಡೆ ಓಂಕಾರನಾದ ಇದೆ. ಆ ಓಂಕಾರನಾದದಿಂದನೇ ಇದೆಲ್ಲ ನಡೀತಾ ಇದೆ. ನಾವು ಜೀವಂತವಾಗಿರೋದು ಅದೇ ನಾದದಿಂದ. ಗಿಡ ಮರ ಪಕ್ಷಿ ಪ್ರಾಣಿಗಳಿರ್ತಕ್ಕಂಥದ್ದೆಲ್ಲ ಸಹಿತ ಅದರಿಂದನೇ. ಹಾಗಾದ್ರೆ ಯಾಕೆ ಕೇಳ್ತಾ ಇಲ್ಲ? ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ, ಮಹಾಜ್ಞಾನಿಗಳಿಗೆ ಪ್ರತ್ಯಕ್ಷವಾಗಿಪ್ಪುದು. ನೀನು ನಿನ್ನನ್ನು ಆ ಎತ್ತರಕ್ಕೆ ಏರಿಸಿ.